ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಮ್ಮಮ್ಮನ ತವರು ಮನೆ ಮಲೆನಾಡಿನ ನಮ್ಮ ಅಜ್ಜನ ಮನೆ. ಹಳೇ ನೆನಪು ಹಾಗೆ ಹೊಸ ಹುರುಪು. ಹಾಗಾದರೆ ಬನ್ನಿ ನಮ್ಮಮ್ಮನ ತವರು ಮನೆ ಹೇಗಿತ್ತು ಅಂತ ಹೇಳಿ ತೋರಿಸ್ತೀನಿ. ಇದು ಬಂದು ಪಲ್ಪರ್ ಮೆಷಿನ್. ಯಾವ ಪಲ್ಪರ್ ಅಂತ ಕೇಳೋದಾದರೆ ಕಾಫಿ ಪಲ್ಪರ್ ಮೆಷಿನ್, ಓಕೆನಾ? ಸೊ ಇದನ್ನು ರೆಡಿ ಮಾಡಿದ್ದು ನೋಡ್ತಿರ್ಬೋದು, ಹಿಂದೆ ಡೇಟ್ ಕೂಡ ಹಾಕಿದ್ದಾರೆ, ಮೂವತ್ತು ಹತ್ತು ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಇದನ್ನು ರೆಡಿ ಮಾಡಿಸಿದ್ರು. ಮೇಲ್ಗಡೆ ನಿಮಗೆ ಎರಡು ಬಾಕ್ಸ್ ಥರ ಕಾಣಿಸ್ತಿರ್ಬೋದು. ಇದರಲ್ಲಿ ಒಂದು ಕಡೆ ಕಾಫಿ ಬೀಜನ ಹಾಗೆ ಇನ್ನೊಂದು ಕಡೆ ನೀರನ್ನ ಹಾಕುವಂಥದ್ದು. ಅದೆರಡು ಮಿಕ್ಸ್ ಆಗಿ ಇಲ್ಲಿ ಬರುತ್ತೆ. ಸೊ ಬಂದ ಮೇಲೆ ಇದು ಕಾಫಿ ಪಲ್ಪರ್ ಹ್ಯಾಂಡಲ್ನ ತಿರುಗಿಸಿದ್ರೆ ಇಲ್ಲಿ ಕಾಫಿ ಬೇಳೆ ಮತ್ತು ಆ ಮೇಲ್ಗಡೆಯ ಕೋಟ್ ಇರುತ್ತಲ್ಲ ಪಲ್ಪ್, ಅದು ಸಪ್ರೇಟ್ ಆಗುತ್ತೆ. ಅವೆರಡು ಸಪ್ರೇಟಾಗಿ ಇಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ. ತುಂಬ ಹಿಂದೆ ಇದು ಮಾಡಿರುವಂಥದ್ದು ಉಳಿದಿದೆ. ಪಲ್ಪ್ ಮತ್ತು ಬೇಳೆ ಸಪ್ರೇಟ್ ಆಗುತ್ತೆ. ಅದ್ರ ನೀರೆಲ್ಲ ಈ ಒಂದು ಬಾಕ್ಸಲ್ಲಿ ಶೇಖರಣೆ ಆಗುತ್ತೆ. ಇದಕ್ಕೊಂದು ಚಾನಲ್ ಕೂಡ ಇದೆ, ಅಲ್ಲಿಂದ ಅದು ಮೂವ್ ಆಗುವಂಥದ್ದು. ಆದರೆ ಸದ್ಯಕ್ಕೆ ಈಗೆಲ್ಲ ಕಡೆ ಕಾಫಿ ಪಲ್ಪರ್ ಮಾಡೋಕ್ಕೆ ಹೊರಗಡೆನೇ ಈಸಿಯಾಗಿರೋದ್ರಿಂದ ಇದನ್ನು ಮಾಡೋಕ್ಕೆ ಜನ ಕೂಡ ಬೇಕಾಗತ್ತೆ. ಹಾಗಾಗಿ ಇದನ್ನು ಬಳಸ್ತಾ ಇಲ್ಲ. ಬಟ್ ಮಾಡಿರುವಂಥದ್ದು ಹಾಗೇ ಇದೆ. ಮೊದಲೆಲ್ಲ ಇದನ್ನು ನೀಟಾಗಿ ಅರೇಂಜ್ ಮಾಡಿದರು, ಹಾಗೆ ಕ್ಲೀನಾಗಿ ಇಟ್ಟಿದ್ರು. ಬಟ್ ಈಗ ಬಳಸ್ತಾ ಇಲ್ಲ ಅಂತ ಹೇಳಿ ಹಾಗೆ ಬಿಟ್ಬಿಟ್ಟಿದ್ದಾರೆ. ಆಗಲೇ ಹೇಳಿದ್ನಲ್ಲ, ತೋರಿಸ್ದೆ ನಾನು ಎರಡು ಬಾಕ್ಸಸ್ ಅಂತ ಹೇಳಿ. ನೋಡಿ ಈ ಥರ. ಸೊ ಇದರಲ್ಲಿ ಒಂದು ಕಡೆ ಕಾಫಿ ಬೀಜ, ಹಾಗೆ ಇನ್ನೊಂದು ಕಡೆ ನೀರನ್ನ ಹಾಕುವಂಥದ್ದು.
ಇದನ್ನ ಪಾತಿ ಅಂತ ಹೇಳ್ತೀವಿ ಮಲೆನಾಡು ಕಡೆ. ಸೊ ಇಲ್ಲೆಲ್ಲ ಇವ್ರು ಸೇಲ್ ಮಾಡೋಕ್ಕಾಗಿರ್ಬೋದು, ಮನೆಗೆ ಅಂತ ಮಾಡಿರ್ತಾರೆ. ಇನ್ನು ನಮ್ಮ ಅಜ್ಜಿ ಕಾಲದ್ದು, ಅಂದರೆ ಅವಾಗಿಂದು ನಮ್ಮ ಅಜ್ಜ ಮುತ್ತಜ್ಜ ಎಲ್ಲ ಬಳಸ್ತಿದ್ದ ಬಾವಿ ಇದು, ಅವ್ರದ್ದೇ ಸ್ವಂತ ಬಾವಿ, ಆವಾಗಲೇ ಕಟ್ಸಿರೋದು. ತುಂಬ ಆಳ ಇದೆ, ಹಂಗೆ ನೋಡ್ಕೊಬನ್ನಿ. ಬಟ್ ಇಲ್ಲಿ ಮೋಟ್ರ್ ಇಟ್ಟಿರೋದ್ರಿಂದ ನೀರನ್ನ ಎಳೆಯುವಂಥ ಪರಿಸ್ಥಿತಿ ಇಲ್ಲ. ಬಟ್ ಅವಾಗೆಲ್ಲ ಎಳೆದು ನೀರು ಹಾಕೋರು, ಈ ಒಂದು ಇದಕ್ಕೆ ತುಂಬಿಸಿಟ್ಕೊಳೋರು ಬೇಕು ಅಂದಾಗ ಬೇಕಾಗತ್ತೆ ಅಂತ ಹೇಳಿ. ಫುಲ್ಲು ಕಾಫಿ ತೋಟ, ಹಾಲ್ವಾಣ, ಕಿತ್ಲೆ ಹಣ್ಣು ಗಿಡ ಎಲ್ಲ ಇದೆ. ಹಾಗೆ ನಾನು ನಮ್ಮ ಅಜ್ಜಿ, ನಮ್ಮ ಅಜ್ಜಿ ಇವಾಗಿಲ್ಲ, ಇಲ್ಲಿ ಬಟ್ಟೆ ಒಗಿತಾ ಇರ್ತಿದ್ವಿ ನಾವು ಬಂದಾಗೆಲ್ಲ. ನಮ್ಮ ಅಜ್ಜಿ ಇಲ್ಲಿ ಬಟ್ಟೆ ಒಗೆಯೋರು, ವಾಷಿಂಗ್ ಮಿಷಿನ್ ಎಲ್ಲ ಇರ್ತಿರ್ಲಿಲ್ವಲ್ಲ. ಹಾಗೆ ಇಲ್ಲಿ ಕುತ್ಕೊಂಡು ನಾನು ನಮ್ಮ ಅಜ್ಜಿ ಯಾವಾಗಲೂ ಮೀನು ಕ್ಲೀನ್ ಮಾಡ್ತಾ ಇರ್ತಿದ್ವಿ. ಇದೇ ಜಾಗ ಇದೆ. ಬಟ್ ಕಿತ್ಲೆ ಹಣ್ಣಾಗಿಲ್ಲ ಯಾಕೋ.
ಎಲ್ಲ ಫುಲ್ಲು ಹಳೇದು ಮನೆ ಇದು. ಸೊ ಇದು ಬಂದು ಅವಾಗ ಬಚ್ಚಲು, ಬಚ್ಚಲು ಅಂದರೆ ಗೊತ್ತಲ್ಲ, ಬಾತ್ರೂಮು. ಈಗೇನೂ ಇಲ್ಲ. ಇಲ್ಲಿ ನೀರು ಕಾಯಿಸ್ತಿದ್ದಿದ್ದು ಹಂಡೆ ಈಗೆಲ್ಲ ಬೇಡ ಅಂತ ಹೇಳಿ ಹಾಗೆ ಒಟ್ಬಿಟ್ಟಿದ್ದಾರೆ. ಸೊ ಇಲ್ಲಿ ನಾವು ಒಲೆಗೆ ಬೆಂಕಿ ಹಾಕ್ತಾ ಇರ್ತಿದ್ವಿ, ನಾನು ಅಜ್ಜಿ ಎಲ್ಲ ಬಂದು. ಇವಾಗೆಲ್ಲ ಕೋಳಿ ಸಾಕಿದ್ದಾರೆ ಇದ್ರೊಳಗಡೆ, ಹಾಗೆ ಬಿಟ್ಬಿಟ್ಟಿದ್ದಾರೆ ಅಷ್ಟೇ. ಥರ ನೆನಪುಗಳು ಚೆನ್ನಾಗಿದ್ವು. ಇದು ಅಜ್ಜಿ ಮನೆ ಅಂಗಳ. ಅವಾಗೆಲ್ಲ ಬೇರೆ ಥರ ಇತ್ತು ಸ್ಟೆಪ್ಸು. ಮುಂದ್ಗಡೆಯಿಂದ ತೋರಿಸ್ತೀನಿ, ಹಾಗೆ ನೋಡ್ಕೊಬನ್ನಿ. ಎಂಟ್ರೆನ್ಸು ಆಗಿನ ಕಾಲದ ಕಿಟಕಿಗಳು ನೋಡಿ ಹೆಂಗಿದೆ ಅಂತ. ಇಲ್ಲಿಂದಾನೇ ನೋಡ್ಕೊ, ಇಲ್ಲಿ ಕುತ್ಕೊಂಡ್ರೆ ಸಾಕು, ಯಾರು ಬಂದರೂ ಕಾಣುತ್ತೆ. ಆಮೇಲೆ ಕೆಲಸಕ್ಕೆಲ್ಲ ಬಟವಾಡೆ ಮಾಡೋದು, ಅಂದರೆ ದುಡ್ಡು ಕೊಡೋದು ಎಲ್ಲ ಇಲ್ಲೇ ಕೊಡೋರು. ಇಲ್ಲಿ ಒಂದು ರೂಮ್ ಇದೆ. ಇವಾಗ ನಮ್ಮ ಅತ್ತೆ ಟೈಲರಿಂಗ್ ಅಂದರೆ ಮೆಷಿನ್ ಬಟ್ಟೆ ಎಲ್ಲ ಸ್ಟಿಚ್ ಮಾಡೋದ್ರಿಂದ ಹಾಗೆ ಇಟ್ಟಿದ್ದಾರೆ ಇಲ್ಲಿ. ಯಾರೋ ಅಟ್ಟ ಅಟ್ಟ ಅಂತಿದ್ರಲ್ಲ, ಸೊ malenadu ಅಟ್ಟ ಹತ್ತಣ ಬನ್ನಿ. ಸೊ ನೋಡಿ ಹಿಂಗೆ ಅಟ್ಟದಲ್ಲಿ ಇಲ್ಲೆಲ್ಲ ಬಟ್ಟೆ ಒಣಗಾಕಿದ್ದಾರೆ ಸದ್ಯಕ್ಕೆ. ಇನ್ನೊಂದು ಏನು ಖುಷಿ ವಿಚಾರ ಅಂದರೆ ನೋಡಿ, ಇದನ್ನು ತೊಟ್ಲು ಸಿಕ್ಕಿದೆ ಇಲ್ಲಿ. ಸೊ ನಾವು ಅಲ್ಗಿ ತೊಟ್ಲಿದು, ಬಟ್ ಇವಾಗೆಲ್ಲ ಹಂಗೆ ಇಟ್ಬಿಟ್ಟಿದ್ದಾರೆ. ಸೊ ಇದು ತೊಟ್ಲು. ಆಮೇಲೆ ಇಲ್ಲಿ ಲಾಕ್ ಮಾಡಿದ್ದಾರೆ ಆ್ಯಕ್ಚುಲಿ. ಇಲ್ಲಿ ಈ ಭತ್ತನೆಲ್ಲ ಕೂಡ್ಸೋಕ್ಕೆ ಕಾಫಿದು ಸ್ಪ್ರೇ ಮೆಷಿನ್ ಇದು. ಸ್ಪ್ರೇ ಮೆಷಿನು. ಆಮೇಲೆ ತೂಕ ಮಾಡೋ ಬಟ್ಲು ಅವಾಗೆಲ್ಲ ಇದೇ ಬರ್ತಿತ್ತು, ಇವಾಗೆಲ್ಲ ಡಿಜಿಟಲ್ ಅಲ್ವಾ. ಸೊ ಇವಾಗ ಅವಾಗಿದ್ದಿದ್ದೆಲ್ಲ. ಆಮೇಲೆ ಚಿಮಣಿ, ಚಿಮಣಿಗಳು ನೋಡಿಲ್ಲ ಅಂದರೆ ಸೀಮೆಎಣ್ಣೆ ಎಲ್ಲ ಹಚ್ತಿದ್ದಾಗ ನೋಡಿ ದೀಪಗಳು.
ಹಲ್ಲಿನೂ ಸಾಕಿದ್ದೀವಿ ನೋಡಿ. ಇಲ್ಲಿ ಅಟ್ಟದ ಮೇಲೆ ಹತ್ತಿರೋದು ನನ್ನ ಮಗ. ಹೇಳಿದ ಮತ್ತೆ ಕೇಳಲ್ಲ. ನಾನು ಈ ಅಟ್ಟದಿಂದ ಸಣ್ಣೋಳಿದ್ದಾಗ ಬಿದ್ದು ಕಾಲು ಮುರ್ಕೊಂಡಿದ್ದೆ. ಇದೇ ಅಟ್ಟ ಇದು. ಭತ್ತದ ಕಣಜ ನೋಡಿ ಇಲ್ಲಿ ಇಳಿಯೋ ಇಳಿಯೋದು ಅವಾಗೆಲ್ಲ ಸ್ಟೋರ್ ಮಾಡ್ತಾ ಇದ್ದಿದ್ದು, ಓಕೆನಾ. ಇಲ್ಲೆಲ್ಲ ಪಾತ್ರೆಗಳೆಲ್ಲ ಇಟ್ಟಿದ್ದಾರೆ. ಸೊ ಇಲ್ಲೇ ಒಬ್ರು ಮಲ್ಕೋಬೋದು, ಅಷ್ಟು ದೊಡ್ಡ ಜಾಗ ಇರುತ್ತೆ. ಇಲ್ಲಿ ಇಳ್ಕೊಂಡು ಇಲ್ಲಿ ಸ್ಟೆಪ್ಸಲ್ಲಿ ಇಳಿದು ಭತ್ತನೆಲ್ಲ ಸ್ಟೋರ್ ಮಾಡ್ತಾ ಇದ್ದಿದ್ದು.
ಹ್ಮ್ ಇಲ್ಲ.
ನಾವಿಲ್ಲೇ ಎಲ್ಲ ಮಲ್ಕೊಂತಿರ್ತಿದ್ವಿ ಅವಾಗ.
ಅಜ್ಜ ಯಾರೋ ಮಲಗಿದ್ದಾರೆ.
ಸೊ ಈ ಅಟ್ಟನೆ ನೆಕ್ಸ್ಟ್ ಬಂದು ಸೊ ಇಲ್ಲೊಂದು ರೂಮ್ ಇದೆ. ಇಲ್ಲೂ ವಾಶ್ರೂಮ್ ಮಾಡಿದ್ದಾರೆ. ಮೊದಲು ಇಲ್ಲಿ ಇದು ಒಂದು ಬೆಡ್ರೂಮ್ ಆಗಿತ್ತು ಆ್ಯಕ್ಚುಲಿ. ಇದು ಡೈನಿಂಗ್ ರೂಮು, ಇದು ಅಡುಗೆ ಮನೆ. ಸೊ ಇದೇ ಒಲೆ ಯಾವಾಗಲೂ ನಮ್ಮ ಅಜ್ಜಿ, ಇದು ಮಣೆ ಗೊತ್ತಲ್ಲ, ಮಲೆನಾಡು ಕಡೆ ಬಳಸೋದು ಮಣೆ. ಸೊ ನಮ್ಮ ಮಣೇಲಿ ಕುತ್ಕೊಂಡು ಇಲ್ಲಿ ನಮ್ಮ ಅಜ್ಜಿ ಯಾವಾಗಲೂ ಕಾಫಿ ಹಿಂಗೆ ಮಲೆನಾಡಲ್ಲಿ ಹೆಂಗೆ ಅಂದರೆ ಯಾವಾಗಲೂ ನೀರು ಕಾಯ್ತಾನೇ ಇರ್ತಿತ್ತು. ಸೊ ಬಂದ ಕೂಡಲೇ ಕೈಕಾಲು ಮುಖ ತೊಳೆಯೋಕ್ಕೆಲ್ಲ ಒಲೆ ಬೆಂಕಿ. ನಮ್ಮ ಅಜ್ಜಿ ರೊಟ್ಟಿ ಮಾಡಿಡೋರು ಬಸ್ ಬರೋ ಟೈಮಿಗೆ. ನಾನು ನಮ್ಮಮ್ಮ ನಮ್ಮಪ್ಪ ಎಲ್ಲ ಬರ್ತಿದ್ವಿ, ಊಟ ಮಾಡ್ತಿದ್ವಿ. ಒಂಥರ ನೆನಪುಗಳನ್ನ ಮರೆಯೋಕ್ಕಾಗಲ್ಲ ಅಲ್ವಾ, ಹಾಗೆ ಯಾವಾಗಲೂ ಕಾಫಿ ಪಾತ್ರೆಲಿ ಕಾಫಿ ಯಾವಾಗಲೂ ರೆಡಿ ಇರೋದು. ಇದನ್ನು ಯಾವಾಗಲೂ ಹಿಂಗೆ ಸೌದೆನ ಇಲ್ಲಿಡೋರು, ಬೇಕಾದಾಗ ತೆಗೆದು ಕಚ್ಚುಕ್ಕಿ ಹಿಂಗೆ, ಓಕೆನಾ. ನೆಕ್ಸ್ಟು ಅಡುಗೆ ಮನೆಯಲ್ಲೂ ಕೂಡ ಹಿಂಗೆ ಪಾತ್ರೆ ಎಲ್ಲ ಹಿಂಗೆ ಜೋಡಿಸಿಟ್ಟಿದ್ದಾರಲ್ಲ. ಇಲ್ಲಿ ಮೇಲ್ಗಡೆ ಅಟ್ಟ, ಇದು ಇಲ್ಲಿ ಅಟ್ಟ, ಅಡುಗೆ ಮನೆ ಅಟ್ಟ, ಓಕೆನಾ. ಇಲ್ಲೂ ಪಾತ್ರೆ ಪಗಡೆಗಳನ್ನೆಲ್ಲ ಜೋಡಿಸ್ಕೊಬೋದು, ಹಂಗೊಂದು ಜಾಗ ಇರುತ್ತೆ. ಆವಾಗಲೂ ಬೆಕ್ಕು ಸಾಕ್ತಾಯಿದ್ರು ನಮ್ಮ ಅಜ್ಜಿ ಇದ್ದಾಗಲೂ. ಈಗ ನಮ್ಮ ಅತ್ತೆನೂ ಸಾಕ್ಕೊಂಡಿದ್ದಾರೆ ಬೆಕ್ಕನ್ನ. ಸೊ ಅದು ಅಡುಗೆ ಮನೆ. ಹಾಗೆ ಇಲ್ಲೊಂದು ಕಿಟಕಿ ಇದೆ, ಕಿಟಕಿಯಿಂದ ಒಂದು ವ್ಯೂ ನೋಡೋಕ್ಕೆ. ಹಿರಿಯರೆಲ್ಲ ಇಟ್ಟು ಇಲ್ಲಿ ಧೂಪ ಹಾಕೋಕ್ಕೆ ಅಂತ ಹೇಳಿ ಯಾವಾಗಲೂ ಎಲ್ಲ ಮಲೆನಾಡು ಕಡೆಯಲ್ಲೂ ಈ ಥರ ಎರಡು ಚೊಂಬಲ್ಲಿ ಅಥವಾ ಒಂದು ಸಣ್ಣ ಕೊಡದಲ್ಲಿ ನೀರೆಲ್ಲ ಇಟ್ಟು ಇಲ್ಲಿ ಪೂಜೆ ಮಾಡೋದು, ಗಿಂಡಿ ಪೂಜೆ ಅಂತೆಲ್ಲ ಹೇಳ್ತೀವಿ. ಸೊ ಅವಾಗಲೂ ನೀರು ಹಿಂಗೇ ಶೇಖರಣೆ ಮಾಡ್ತಿದ್ರು, ಈಗಲೂ ಹಾಗೆ ತುಂಬಿಸಿಟ್ಟಿದ್ದಾರೆ. ಆಮೇಲೆ ಇದು ಬಂದು ಸ್ಟ್ಯಾಂಪ್, ಇಲ್ಲಿ ಏನಾದರೂ ಇಟ್ಕೊಳಕ್ಕೆ ಬೇಕಂದರೆ ಇಟ್ಕೊಳೋರು. ಮಲೆನಾಡು ಮನೆ. ಹಾಗೆ ಇಲ್ಲಿ ಒಂದು ರೂಮು.
ಇಲ್ಲೊಂದು ರೂಮ್ ಇದೆ. ನಾನು, ನಮ್ಮ ಪಪ್ಪ, ನಮ್ಮಮ್ಮ ಎಲ್ಲರೂ ಬಂದರೆ ನಮಗೆ ಇಲ್ಲಿ ರೂಮಲ್ಲಿ ಬಿಟ್ಕೊಡೋರು ಅವಾಗ. ಸೊ ಈ ಡೋರೆಲ್ಲ ನೀವು ಮಾಮೂಲಿಯಾಗಿ ನೋಡಿರ್ತೀರ, ಬಟ್ ಇದೆ ಅಂತ ಹೆಂಗಿದೆ ನೋಡಿ ಡೋರು. ಆ್ಯಕ್ಚುಲಿ ಇದು ಹೀಗೆ ಕೆಳಗಡೆ, ಓಕೆನಾ? ಇದಿಷ್ಟೇ ಕ್ಲೋಸ್ ಮಾಡಿ ಹಿಂಗೆ ನೋಡ್ಕೋಬೋದು. ಬೇಡ ಅಂತ ಹೇಳಿದ್ರೆ ಸೊ ಇದನ್ನು ಹೀಗೆ ಕ್ಲೋಸ್ ಮಾಡ್ಬೋದು. ಅಥವಾ ಒಂದು ಸೈಡೇ ಬೇಕು ಅನ್ನೋದಾದರೂ ಹೀಗೆ ಎರಡು ಓಪನ್ ಮಾಡೋದು. ಈ ಥರ ಐಡಿಯಾ ನಮ್ಮ ಅಜ್ಜಿದ ಕಾಲದದ್ದು, ನಮ್ಮ ಅಜ್ಜನವರೆಲ್ಲ ಕಟ್ಸಿರೋವಂಥದ್ದು ಇದು ಅವ್ರ ಪ್ಲ್ಯಾನಿಂಗಲ್ಲಿ. ಸುತ್ತ ನೋಡ್ಬೋದು, ಇದೆಲ್ಲ ನಮ್ಮ ಮಾವನವ್ರದ್ದೇ. ಸೊ ಇಲ್ಲಿಂದ ಒಂದು ವ್ಯೂ, ಅಜ್ಜಿ ಮನೆ ವ್ಯೂ. ಸೊ ಇಲ್ಲೆಲ್ಲ ಗಿಡಗಳನ್ನ ಹಾಕಿದ್ದಾರೆ. ಆಗಲೂ ನಮ್ಮ ಅಜ್ಜಿ ಹಾಕೋದ್ರು, ಈಗಲೂ ಇದೆ. ಅದೊಂಥರ ಖುಷಿ ನೆನಪುಗಳಿಗೆ. ಸೊ ಕಬ್ಬು ಹಾಕಿದ್ದಾರೆ, ಹಾಗೆ ನೋಡಿ. ಸೊ ಈ ಮಳೆಗಾಲದಲ್ಲಿ ಹೇಳುವಂಥದ್ದು ಇದು.
ಅಲ್ಲಿ ಮೊದಲೆಲ್ಲ, ಇವಾಗೆಲ್ಲ ವಾಶ್ರೂಮ್ ಮನೆಯೊಳಗೇನೆ ಅಲ್ವಾ, ಈಗಲೂ ಕೆಲವೊಂದು ಕಡೆ ದೂರನೇ ಇರುತ್ತೆ. ಹಾಗೆ ನಮ್ಮ ಅಜ್ಜಿ ಮನೇಲಿ ವಾಶ್ರೂಮ್ ಕೂಡ ಇಲ್ಲಿ ಮನೆ ಅಂದರೆ ಇಲ್ಲಿ ಮನೆ ಅಂದರೆ ಅಲ್ಲಿತ್ತು ವಾಶ್ರೂಮು, ಓಕೆನಾ. ಅಲ್ಲಿಗೆ ಹೋಗಬೇಕಿತ್ತು ನಾವು, ಕತ್ಲೆಲೆಲ್ಲ ಅಲ್ಲಿಗೆ ಹೋಗ್ತಾ ಇರ್ತಿದ್ವಿ. ಸೊ ನಾನು ಹೋಗಲ್ಲ, ಫುಲ್ ಕತ್ಲೆ ಆಗಿದೆ, ನನಗೆ ಹೆದರಿಕೆ ಆಗುತ್ತೆ ಅದಕ್ಕೆ. ಆಮೇಲೆ ನೋಡಿ ಚಿಪ್ಪಿಗೆ ಹಿಂಗೆ ದೃಷ್ಟಿಗೆ ಅಂತ ಹಾಕಿಟ್ಟಿರ್ತಾರೆ, ಚಪ್ರ ಏನಾದರೂ ಹಾಕಿದಾಗ ದೃಷ್ಟಿ ಆಗಬಾರ್ದು ಅಂತ ಹೇಳಿ. ಇದು ಹಾಲ್ವಾಣ. ಸೊ ಇದು ನಮ್ಮ ಅಜ್ಜಿ ಮನೆ, ಓಕೆನಾ. ಇದು ಹಿಂದ್ಗಡೆ ಎಲ್ಲ ಹಿಂಗೆ ನೀರು ಹಾರಬಾರ್ದು ಅಂತ ಹೇಳಿ ಗೋಡೆಗೆ ಇದೊಂದು ಟ್ರೆಡಿಷ್ನಲ್ ಮೆಥಡ್ ಅವ್ರದ್ದು. ಸೊ ಅವಾಗೆಲ್ಲ ಹಿಂಗೆ ಇಟ್ಕೊಳೋರು. ಆಮೇಲೆ ಈಗ ಮಳೆಗಾಲ ಸ್ಟಾರ್ಟ್ ಆಗಿರೋದ್ರಿಂದ ಸೌದೆ ಬೇಕಲ್ವಾ, ಹಾಗಾಗಿ ನೋಡಿ ಸೌದೆ ಒಟ್ಟಿದ್ದಾರೆ ಎಲ್ಲ ಕಡೆ ಸೌದೆ.
ಐಶು ಜೊತೆ ಸೌದೆ, ಓಕೆನಾ. ಎಲ್ಲಿ ಹೋದ್ರಿ ನೀವು ಕಾಣಿಸ್ತಿಲ್ಲ ಅನ್ಬಾರ್ದು ಅನ್ನೋದಕ್ಕೋಸ್ಕರ ಇದನ್ನು ಹಾಕಿದ್ದೀನಿ. ಸೊ ಅವಾಗೆಲ್ಲ ಸೌದೆ ಜೋಡಿಸ್ತಾ ಇರ್ತಿದ್ವಿ.
ಇದೆಲ್ಲ ಕಾಫಿ ತೋಟ. ಸೊ ನಿಂಬೆಹಣ್ಣು ನೋಡಿ ಇಲ್ಲಿ ಎಷ್ಟು ನಿಂಬೆಹಣ್ಣಾಗಿದೆ ಅಂತ. ಸೊ ಹೇಗಿತ್ತು ಅಂತ ಹೇಳಿ, ನಮ್ಮ ಅಜ್ಜಿ ಮನೆ ಹಾಗೆ ಸುತ್ತಮುತ್ತಲಿನ ಪರಿಸರ ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.